ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 13 ಮತ್ತು 14ರಲ್ಲಿ ಕೆಂಗೇರಿ ಮಡಿಯಲ್ಲಿ ಕಿನಾಲ್ ನೀರಿನಲ್ಲಿ ಒಳಚರಂಡಿಯ ಕೊಳಚೆ ನೀರು ಮತ್ತು ಮಲಮೂತ್ರ ಮಾಡದಂತಹ ಶೌಚಾಲಯದ ಕೊಳಚೆ ಕಿನಾಲಿಯಲ್ಲಿ ಸೇರ್ತಾ ಇದೆ. ಇದರಿಂದ ಕೆನಾಲ್ ನೀರು ಸಂಪೂರ್ಣ ಕಲುಷಿತವಾಗ್ತಾ ಇದೆ. ಸುಮಾರು ದಿನಗಳಿಂದ ಇಲ್ಲಿ ಬಡ ಜನರು ವಾಸ ಮಾಡ್ತಿದ್ದಾರೆ. ಕೊಳಚೆಯ ನೀರು ಸಂಗ್ರಹದಿಂದ ರೋಗ ರುಜಿನಗಳು ಹರಡ್ತಾ ಇದೆ. ಸರಿ ಸುಮಾರು ಬಾರಿ ನೀರಾವರಿ ಇಲಾಖಾ ಅಧಿಕಾರಿಗಳಿಗೆ ಮತ್ತು ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಏನೂ ಪ್ರಯೋಜನವಾಗಿಲ್ಲ ಅಂತ ಇಲ್ಲಿನ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಕೆನಾಲ್ ಕೆಲಸ ಮಾಡಿ 1.5ರಿಂದ 2 ವರ್ಷ ಆಯ್ತು ರೀ ಇದು. ಇಲ್ಲಿ ಸಾರ್ವಜನಿಕವಾಗಿ ಒಂದು ಗಟ್ರ ಇದೆ ರೀ. ಆ ಗಟ್ರ ಬಂದು ನೀರು ಈ ಕೆನಾಲ್ದಾಗ ಹೋಗತ್ತೆ, ಅದು ಆಚೆ ಕಡೆ ಸಪ್ಲೈ ಮಾಡ್ಬೇಕಾಗೈತಿ. ಅದನ್ನ ಇಲ್ಲಿ ಈ ಸಂಬಂಧಪಟ್ಟ ಜೈಲ್ ಬಿಸಿ ಅವರು ಅದನ್ನು ಕೇರ್ ತಗೋತಲ್ಲ, ಮತ್ತು ಈ ಪುರಸಭೆದವರು ಅದನ್ನು ಯಾರು ಯೋಚನೆ ಮಾಡ್ತಲ್ಲ. ಈಗ ಅದ್ರ ನೀರು ಬಂದು ಇಲ್ಲಿ ಕೆನಾಲ ನಿಂದ್ರಾತೈತ್ರಿ. ಅದು ನಿಂತು ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗೈತಿ. ಮತ್ತು ಇಲ್ಲಿ ಹುಡುಗರು ಸರ್ಕಲ್, ಅಂಗನವಾಡಿ, ದೇವಸ್ಥಾನ ಇರೋದ್ರಿಂದ ಆ ನೀರು ನಿಂತು ಹೊಳಗಳಾಗಿ ಎಲ್ಲ ಇದನ್ನಾಗೈತ್ರಿ. ಎಲ್ಲ ಸಿಲಾನ್ ಬಾಟ್ಲಿ, ಅವು ಔಷಧ ಬಾಟ್ಲಿ ಎಲ್ಲ ಬಂದು ಕೆನಾಲ್ದಲ್ಲಿ ಎಲ್ಲ ನಿಂತು ಬಿಟ್ಟದ್ರಿ ನೀರು. ಇದು ತುಂಬ ನೀರು ನಿಂತಂದ್ರೆ ಅದಕ್ಕಾಗಿ ಇದ್ರ ಒಳಗೆ ಸಂಬಂಧಪಟ್ಟ ಬಂದವರು ಈ ನೀರನ್ನು ಕೆನಾಲ್ ದಾಟಿಸಿ ಬಿಡ್ಬೇಕಂತೇಳಿ ಅವರಲ್ಲಿ ಈ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದೀನಿ.
ಶಾಲಾ ಮಕ್ಕಳು ಪ್ರತಿನಿತ್ಯ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕಿನಾಲ ನೀರನ್ನ ಜನರು ದಿನ ಬಳಕೆಗೆ ಮತ್ತು ದನ ಕರುಗಳಿಗೆ ಕುಡಿಸಲು ಬಳಸ್ತಾ ಇದ್ದು, ಇದರಿಂದಾಗಿ ಜಾನುವಾರುಗಳು ಮತ್ತು ಜನರಿಗೆ ಹಲವಾರು ಕಾಯಿಲೆ ಹರಡೋ ಸಂಭವವೇ ಹೆಚ್ಚಿದೆ. ಇಷ್ಟು ದಿನ ಕಳೆದರೂ ಈ ಪರಿಸ್ಥಿತಿಯನ್ನ ಸರಿಪಡಿಸೋದಕ್ಕೆ ವಿಫಲಗೊಂಡಿರೋದ್ರಿಂದ ಜನರು ಆತಂಕಗೊಂಡಿದ್ದಾರೆ. ತಕ್ಷಣ ಇದನ್ನು ಸರಿಪಡಿಸಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಪುರಸಭೆಯ ಜವಾಬ್ದಾರಿ ಪಟ್ಟಣದ ಹಲವು ಚರಂಡಿ ಹೂಳು ತುಂಬಿದ್ದು, ಇನ್ನೂ ಕೆಲವು ಚರಂಡಿ ನೀರು ಕೆರೆ, ಕೆನಾಲ್ ಸೇರ್ತಾ ಇದ್ರೂ ಪುರಸಭೆ ಆಡಳಿತ ಈ ಬಗ್ಗೆ ತಲೆಕೆಡಿಸಿಕೊಳ್ತಾ ಇಲ್ಲ. ಇದರಿಂದ ಪಟ್ಟಣದ ಕಲುಷಿತ ನೀರು ಕೆನಾಲ್ ಮತ್ತು ಕೆರೆಗೆ ಹೋಗ್ತಾ ಇದೆ. ಈ ಬಗ್ಗೆ ಕ್ರಮ ವಹಿಸಿ ಕೆನಾಲ್ ಮತ್ತು ಕೆರೆಗೆ ನೀರು ಸೇರದಂತೆ ನೋಡ್ಕೊಳ್ಬೇಕು ಅಂತ ಸ್ಥಳೀಯರಾದ ಹಸುಗಳಿಗೆ ಕಲುಷಿತ ನೀರು ಈ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಡವರು ದನ ಕರುಗಳನ್ನ ಸಾಕಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಕೆರೆ ಹಾಗೂ ಕೆನಾಲ್ ನೀರನ್ನ ದನ ಕರುಗಳಿಗೆ ಕುಡಿಸ್ತಾ ಇದ್ದಾರೆ. ಇದರಿಂದ ಮೂಕ ಪ್ರಾಣಿಗಳು ಅನಾರೋಗ್ಯಕ್ಕೆ ತುತ್ತಾಗುವ ಭೀತಿ ಎದುರಾಗಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಕಾದು ನೋಡಬೇಕಿದೆ.